ಅಭ್ಯಾಸ ಆಗಿದೆ ನಿಮ್ಗೆ. ಈ ತರ ಜನರು ಸಾಯ್ತಾನೆ ಇರಲಿ, ನೀವು ಅದನ್ನ ಮುಚ್ಚಾಕ್ತಾನೆ ಇರಿ. ನೀವು ಇದನ್ನ ಮುಚ್ಚಾಕುವ ಹಿಂದಿರುವಂತಹ ಘಟನೆಗಳೇನು? ಯಾರು ಬಿಡೋರು, ಯಾರು ಹಿಡ್ಕೊಳೋರು, ಯಾರು ಏನು ಹೇಳೋರು? ನಮ್ಗೀಗ ಬೇರೆಯವರು ಚಳುವಳಿ ಮಾಡಬಾರ್ದು ಅಂತ ನೀವೇ ಚಳುವಳಿ ಮಾಡುವ ಈ ಅತಿ ಬುದ್ಧಿವಂತಿಕೆಯನ್ನ ನೀವು ಪ್ರದರ್ಶನ ಮಾಡುವಾಗಲೇ ನಮಗ ಅನುಮಾನ ಇದೆ, ಇದು 100% ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ. ಚಿಕ್ಕಮಗಳೂರಿನ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ತಗೊಂಡೋಗ್ಬೇಕು. ಚಿಕ್ಕಮಗಳೂರಲ್ಲಿ ಸಂಬಂಧಪಟ್ಟ ಡಾಕ್ಟರ್ ಇಲ್ಲ. ಏನ್ ಮಾಡ್ಬೇಕು ನೀವು? ನಿಮ್ಮ ಜವಾಬ್ದಾರಿ ಇದೆ, ಮಜಾ ಮಾಡ್ಲಿಕ್ಕಲ್ಲ ಸರ್ಕಾರದ ವ್ಯವಸ್ಥೆ ಇರೋದು. ಎಲ್ಲೋಗಿದ್ದೀರಿ ಅಧಿಕಾರಿಗಳು ನೀವು? ಈ ಸಭೆಯನ್ನ ರೂಪಿಸೋದ್ರಲ್ಲಿ ಶ್ರಮ ಹಾಕಿರುವಂತ ಈ ಸಂಘಟನೆಯ ಅಧ್ಯಕ್ಷರಾದಂತ ರವಿಕಾಂತ್ ಅವರೇ, ಶಮಿತಾ ಮತ್ತು ಅಮೂಲ್ಯದ ಕುಟುಂಬಸ್ಥರೇ, ಸುಧಾಕರ್ ಶೆಟ್ರೆ, ಇಲ್ಲಿ ಸೇರಿರುವಂತ ಎಲ್ಲ ಈ ಹೋರಾಟಕ್ಕೆ ಬಂದಿರುವಂತ ನಮ್ಮೆಲ್ಲ ಸ್ನೇಹಿತರೆ, ತಾಯಂದ್ರೆ, ಪತ್ರಕರ್ತರೆ, ಮನಸ್ಸು ಬಹಳ ಭಾರವಾಗ್ತದೆ, ಮಾತಾಡ್ಲಿಕ್ಕೆ ಕಷ್ಟ. ಅದು ಸಂದೇಶ್ ಮತ್ತು ಆಶಾ ಮಾತಾಡಿದ ಮೇಲೆ ಬೇರೆಯವರು ಮಾತಾಡೋದು ಬಹಳ ಕಷ್ಟ. ಯಾಕಂದ್ರೆ ಅವರ ಮನಸ್ಸಿನ ಭಾವನೆಗಳನ್ನ ಅವ್ರು ಹೇಳ್ಕೊಂಡಂತ ರೀತಿ ಇದೆಯಲ್ಲ, ಅದು ಎಂಥವ್ರಿಗೂ ಹೃದಯ ಅಂತ ಹೇಳಿದ್ರೆ, ಮನಸ್ಸು ಅಂತಿದ್ರೆ ಅವ್ರ ಮನಸ್ಸು ಅದ್ರಲ್ಲಿ ಕರಗಲೇಬೇಕು, ಯಾರಿಗಾದ್ರೂ ಕಣ್ಣಲ್ಲಿ ನೀರು ಬರುವಂತ ಸ್ಥಿತಿ. ಇವತ್ತು ನಾನು ಯೋಚನೆ ಮಾಡ್ತಾ ನಿಂತಿದ್ದೆ. ಆಶಾ ಅವ್ರು ಹೇಳಿದ್ರು, ನನ್ನ ಮಗಳದ್ದಾದಾಗ ಈ ತರದ ಯಾವುದೇ ಬೆಂಬಲ ನಮಗ್ ಸಿಕ್ಲಿಲ್ಲ ಅಂತ. ಒಂದು ಅದು ಸುದ್ದಿಯೂ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಮತ್ತು ನಾನು ಅನ್ಕಂತೇನೆ 27ನೇ ತಾರೀಕು ಜುಲೈ 2023ಕ್ಕೆ ನಿಮ್ ಮಗಳ ಸಾವಾಯ್ತು ಅಂತ ಅನ್ಕಂತೀನಿ. ಇದು ಸರಿಯಾದ ಡೇಟು ಅಲ್ಲ? 27 ಜುಲೈ, 27 ಜುಲೈ 2023. ಆಗ ರಾಜಕಾರಣದ ಕಾರಣಗಳಿರ್ಬೋದು. ಮೇ 13ಕ್ಕೆ ಚುನಾವಣೆಯ ರಿಸಲ್ಟ್ ಬಂದಿತ್ತು, ಹೊಸ ಸರ್ಕಾರ ಆಗಿತ್ತು. ಮೇ 13ಕ್ಕೆ ಬಂದಿತ್ತು ಶೆಟ್ರೆ. ನಾನು ನೀವು ಇಬ್ರು ಸೋತಿದ್ವಿ, ಗೆದ್ದವ್ರು ಗೆದ್ದಿದ್ರು. ಜುಲೈ 27, 2023 ಈ ಸಾವಾಗಿದ್ರಿಂದ ರಾಜಕಾರಣದ ಈ ಇದರೊಳಗಡೆನೂ ಆ ಸುದ್ದಿ ಕೆಳಗೆ ಹೋಗಿರಬಹುದು ಅಂತ ಅನ್ಕಂತೇನೆ ನಾನು. ಮತ್ತು ಮೊದಲನೇ ಸಾವಾಗಿರೋದ್ರಿಂದ ಅದಕ್ಕೆ ಇಷ್ಟೊಂದು ತೀವ್ರತೆನೂ ಬರದೇ ಇರ್ಬೋದು. ಯಾಕೆ ಹಿಂಗಾಯ್ತು, ಹೀಗೆ ಆಯ್ತು ಅಂತ ಹೇಳಿ ಮೊದಲನೇ ಸಾವಿನ ತೀವ್ರತೆಯೂ ಇರ್ಬೋದು.
ಚೆಕ್ಕು ಅನಿವಾರ್ಯ. ಅವ್ರ ಮನೆಗೆ ಬಂದು ಹಿಂಗ್ ಕೇಳಿದಾಗ ಪಾಪ ಅವಿದ್ಯಾವಂತರಿದ್ದಾರೆ, ಕೂಲಿ ಮಾಡೋರಿದ್ದಾರೆ, ತಗೊಂಡಾಗ ಅದನ್ನ ಬರ್ಸ್ಕೊಂಡು ಹೋಗ್ತಾರೆ. ನನಗೆ ಎಲ್ಲಿ ತನಕ ಇದೆ ಈ ಆಳುವ ಶಾಸಕರ ಮತ್ತು ಅವರ ಬ್ರೈನಿನ ಮಾನಸಿಕ ಸ್ಥಿತಿ ಅಂತಂದ್ರೆ, ಇವತ್ತೊಬ್ಬ ಮಹಾನುಭಾವ ನಿನ್ನೆನೋ ಇವತ್ತೋ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇದರಲ್ಲಿ ಹೇಳ್ತಾರೆ, ವೆಬ್ ನ್ಯೂಸ್ ಅಲ್ಲಿ ನೋಡಿದೆ ನಾನು, ಆಗ ರಾಜೇಗೌಡರು ಶಾಸಕರಾಗಿರ್ಲಿಲ್ಲ, ಜೀವರಾಜ್ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು ಅಂತ. ನಿಮ್ಮೆಲ್ಲರಿಗೆ ಲೆಕ್ಕಾಚಾರ ಒಂದು ಗೊತ್ತಿರ್ಲಿ, 2023ರ 27ರ ಜುಲೈನಲ್ಲಿ ನಾನು ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೆ ಅಂತ ಹೇಳಂದ್ರೆ, ನೀವು ಮಜಾ ಮಾಡ್ಲಿಕ್ಕಷ್ಟೇ ಶಾಸಕರಾಗಿದ್ದೀರಿ ಮತ್ತು ನೀವು ಈ ಸರ್ಕಾರ ನಡೆಸ್ತಾ ಇರೋದು ಕ್ಷೇತ್ರದ ಜನರಿಗೆ ನ್ಯಾಯ ಕೊಡ್ಲಿಕ್ಕಾಗಿ ಅಲ್ಲ. ಅದಿದ್ದಿದ್ರೆ ನೀವು ಈ ದಾರಿ ತಪ್ಪಿಸುವ ಹೇಳಿಕೆಗಳನ್ನ ಕೈಬಿಡಿ. ಪೊಲಿಟಿಕಲ್ ಸೆಕ್ರೆಟರಿ ಜೀವರಾಜ್ ಆಗಿದ್ನೋ ಇಲ್ವೋ, ಅದಕ್ಕಿಂತ ಹಿಂದೂ ನೀವೇ ಅಲ್ಲ ಶಾಸಕರು, ಅವತ್ತಾದ್ರೂ ನೀವೇ ಅಲ್ಲ. ನಾನು 3 ಬಾರಿ ಶಾಸಕನಾಗಿ ನೋಡಿದ್ದೇನೆ. ಯಾವುದೇ ಶಾಲೆಗಳಿಗೆ, ಕೆಡಿಪಿಗೆ, ಎಲ್ಲವಕ್ಕೆ ಆಸ್ಪತ್ರೆಯಿಂದ ಹಿಡಿದು ಯಾರು ಅಧ್ಯಕ್ಷರಿರ್ತಾರೆ? ಶಾಸಕರು. ನೀವು ಅಧ್ಯಕ್ಷರಿದ್ದೀರಿ, ವ್ಯಕ್ತಿ ಅಲ್ಲ, ಶಾಸಕಾಧ್ಯಕ್ಷ. ಇದರ ಸ್ಪಷ್ಟತೆ ಇರಲಿ. ನೀವು ಇವತ್ತು ಶಮಿತಾ ಅವರ ಆತ್ಮಹತ್ಯೆ ಅಂತೇಳಿ ನೀವು ಬಿಂಬಿಸಲಿಕ್ಕೆ ಹೊರಟಿದ್ದೀರಿ. ಯಾಕಾಗಿ ನಿಮ್ಗೆ ಇಂಥ ಹೋರಾಟ? ನೀವು ಶಾಸಕರಾಗಿ ನಿಂತು ಏನ್ ಹೇಳ್ಬೇಕಾಗಿತ್ತು? ಮೊದಲನೇ ದಿನ ಸುಧಾಕರ್ ಶೆಟ್ಟರು ಬಂದು ಜಸ್ಟ್ ಹೋದ್ರು ಅಂತ ಹೇಳಿದ್ರು. ನಾನು, ರಾಮಸ್ವಾಮಿ, ದಿನೇಶ್ ಎಲ್ಲ ಒಟ್ಟಿಗೆ ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ ಯಾರಿಗೆ ಕಣ್ಣಲ್ಲಿ ನೋಡಿದ್ರು ಆ ಹೆಣ್ಣು ಮಗಳು ವೇಲ್ನಲ್ಲಿ ಹಾಕೊಂಡಿದ್ದಾಳೆ. ಇಲ್ಲಿ ಪೊಲೀಸರು ಇದ್ದಾರೆ, ಚೆನ್ನಾಗಿ ರೆಕಾರ್ಡ್ ಮಾಡ್ಕೋಣ. ನಿಮಗ್ ತಲೆ ಒಳಗೆ ಹೋಗದೆ ಇದ್ರೆ ನಾನು ಹೇಳಿದ ಆಂಗಲ್ ಅಲ್ಲಾರು ಯೋಚನೆ ಮಾಡ್ಕೊಳ್ಳಿ. ನಿನ್ನ ಮೊಬೈಲ್ ಅಲ್ಲಿ ಸರಿ ಮಾಡ್ಕ, ಮತ್ತೆಲ್ಲಾರು ಆಗದೆ ಹೋಗಿ. ಯಾಕಂದ್ರೆ ಬಕೆಟ್ ಇಟ್ಟಿದ್ದಾರೆ, ಒಂದು ಕೆಂಪು ಬಕೆಟ್, ಅದೇ ಬಾತ್ರೂಮ್, ಅದೇ ಆಂಗ್ಲರ್. ಯಾಕಂದ್ರೆ ಅಲ್ಲಿ ಸೆಟ್ ಆಗ್ಬಿಟ್ಟಿದ್ದೀರಿ ನೀವು ಮಕ್ಕಳನ್ನ ನೇತಾಕಕ್ಕೆ. ನಿಮಗೆ ಪಕ್ಕದ ಬಾತ್ರೂಮಿಗೆ ಹೋಗ್ಲಿಕ್ಕೆ ನಿಮಗೆ ಆಗಿಲ್ಲ, ಯಾಕಂದ್ರೆ ಅದೇ ನೇತಾಕಿದ್ರೆ ನಾ ಸಿಕ್ಕಾಕಣಲ್ಲ ಅನ್ನೋ ವಾಸ್ತವ ನಿಮ್ದು. ಆ ಬಕೆಟು ಒಂದು ವೇಲ್ ಕಟ್ಟಿ ಕೆಳಗ ಹಿಂಗ್ ಒತ್ತರೆ ಆ ಬಕೆಟ್ ಒಂದು ಪಲ್ಟಿನಾರು ಹೊಡಿಬೇಕು, ಒಂದ್ ಸ್ವಲ್ಪ ದೂರನಾರು ಹೋಗ್ಬೇಕಲ್ಲ. ಆ ಬಕೆಟ್ ಇದ್ದಲ್ಲೇ ಇದೆ. ನೀವು ಹಿಂಗ್ ಹಾಕಿದ್ರೆ ಕಾಲ್ ಪೂರ್ತಿ ನೆಲಕ್ ಬಂದು ನಿಂತ್ಕೊಂಡಿದೆ, ಕಾಲ್ ನೆಲಕ್ ತಾಕ್ತಾ ಇದೆ ಅಂತ ಹಿಂಗ್ ಕೇಳಿದೆ ನಾನು. ಪಟ್ಟ ಹಿಂದ್ಗಡೆ ಇದ್ದ ಒಬ್ರು ಹೇಳಿದ್ರು, ಪಾಪ ಅವ್ರೇನ್ ಮಾಡ್ತಾರೆ, ಸರ್ಕಾರದ ಸಂಬಳ ತಗೊಂಡಿದ್ದಾರೆ ಸರ್, ಅದು ವೇಲಲ್ಲ ಸರ್, ಅದಕ್ಕೆ ಉದ್ದಾಗಿದೆ ಅಂತ. ವೇಲು ಉದ್ದಾಗತ್ತಂತೆ, ಹಂಗಾಗಿ ಕಾಲ್ ನೆಲಕ್ ಬರುತ್ತಂತೆ.
ಯಾವ ಮಾನಸಿಕ ಸ್ಥಿತಿಯಲ್ಲಿ ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳುವಂತದನ್ನ ಮೊದಲನೇದಾಗಿ ಹೇಳಬೇಕಾಗ್ತದೆ. ಯಾವಾಗ ಒಬ್ಬ ಶಾಸಕರು ಅವತ್ತೇ ಬರ್ಬೇಕಾಗಿತ್ತಂತ ನಾನು ಒತ್ತಾಯ ಹೇಳ್ತೇನೆ, ಆಗ್ಲಿಲ್ಲಪ್ಪ ಅವತ್ತು, ಅನಿವಾರ್ಯ, ಎಲ್ಲೋ ಇದ್ರು. ಮಾರನೇ ದಿನ ಬರ್ಬೇಕಲ್ಲ, ಅದ್ರ ಮಾರನೇ ದಿನ ಬರ್ಬೇಕಲ್ಲ, ಅದ್ರ ಮಾರನೇ ದಿನ ಬರ್ಬೇಕಲ್ಲ. ನೀವ್ ಯಾವಾಗ ಬರ್ತೀರಿ? ಸೋಷಿಯಲ್ ಮೀಡಿಯಾದಲ್ಲಿ ಪೂರ್ತಿ ಪ್ರಶ್ನೆಗಳು ಶುರುವಾದ್ಮೇಲೆ ಸಂದೇಶ ಅವ್ರ ಮನೆಗೆ ಹೋದಾಗ 7ನೇ ದಿನದ ನಂತರ 5ನೇ ದಿನ ಒಂದ್ ಕಾರ್ ಬಂದು ಟ್ರಯಲ್ ನೋಡಿ ಹೋಗುತ್ತಲ್ಲ, ಕಾರ್ ಬರ್ತದೋ ಇಲ್ಲೋ ಅಂತ. ಆಮೇಲೆ ನೀವು ಅವ್ರ ಮನೆಗೆ ಹೋಗ್ತೀರಿ. ಸಾವಾದ ದಿನ ಸಂದೇಶರ ಮನೆಯಲ್ಲಿ ಪರಿಸ್ಥಿತಿ ಏನಿರ್ತದೆ ಅಂತೇಳಿ ಯೋಚನೆ ಮಾಡಿ ನೋಡಿ. ಇಲ್ಲಿಂದ ಬಾಡಿನ ತಗೊಂಡೋಗ್ಬೇಕು, ಶಮಿತಾ ಅವರ ಮೃತದೇಹವನ್ನ ಎಲ್ಲಿಗೆ ತಗೊಂಡೋಗ್ಬೇಕು? ಚಿಕ್ಕಮಗಳೂರಿನ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ತಗೊಂಡೋಗ್ಬೇಕು. ಚಿಕ್ಕಮಗಳೂರಲ್ಲಿ ಸಂಬಂಧಪಟ್ಟ ಡಾಕ್ಟರ್ ಇಲ್ಲ. ಏನ್ ಮಾಡ್ಬೇಕು ನೀವು? ನಿಮ್ಮ ಜವಾಬ್ದಾರಿ ಇದೆ, ಮಜಾ ಮಾಡ್ಲಿಕ್ಕಲ್ಲ ಸರ್ಕಾರದ ವ್ಯವಸ್ಥೆ ಇರೋದು. ಎಲ್ಲೋಗಿದ್ರಿ ಅಧಿಕಾರಿಗಳು ನೀವು? ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಹೇಳ್ತಾರೆ, ಈ ಮಗುವನ್ನ ನಾವು ಮಾಡಲ್ಲ, ಜೂರಿಡಿಕ್ಷನ್ ಬರಲ್ಲ. ಏನು ನಿಮ್ಮ ಜೂರಿಡಿಕ್ಷನ್? ಏನ್ ಜೂರಿಡಿಕ್ಷನ್? ಒಂದು ಹೆಣ್ಣು ಮಗಳ ಸಾವಾದ್ರೆ ಜೂರಿಡಿಕ್ಷನ್ ಇಲ್ಲ ಅಂದಾಗ ಯಾರು ಹೇಳ್ಬೇಕು? ಸಂಬಂಧಪಟ್ಟ ಶಾಸಕರು ಹೇಳ್ಬೇಕು, ಮಂತ್ರಿ ಹೇಳ್ಬೇಕು. ನನಗೆ ದಿನೇಶರು ಫೋನ್ ಮಾಡ್ತಾರೆ, ಪರಿಸ್ಥಿತಿ ಹಿಂಗಿದೆ ಅಂತ. ನಾನು ರಾಘವೇಂದ್ರನಿಗೆ ಫೋನ್ ಮಾಡಿ, ರಾಘವೇಂದ್ರ ಅವರು ಸೂಪರಿಂಟೆಂಡೆಂಟ್ ತಿಮ್ಮಪ್ಪ ಅನ್ನೋರಿಗೆ ಹೇಳಿ, ಏನ್ ಸಂದೇಶ್ ಕರೆಕ್ಟ್, ಇದು ಜೂರಿಡಿಕ್ಷನ್ ಪ್ರಶ್ನೆ ಬರಲ್ಲ, ಒಂದು ಹೆಣ್ಣು ಮಗಳ ಸಾವಿನ ಪ್ರಶ್ನೆ ಇದೆ, ಯಾರು ಮಾಡಿದ್ರೇನು, ಶಿವಮೊಗ್ಗದವ್ರು ಮಾಡಿದ್ರೇನು, ಚಿಕ್ಕಮಗಳೂರಿನವ್ರು ಮಾಡಿದ್ರೇನು, ಮೆಡಿಕಲ್ ಕಾಲೇಜಿನ ಫೊರೆನ್ಸಿಕ್ನವ್ರು ಮಾಡ್ಬೇಕು ಅಂತ ಹೇಳಿದ ಮೇಲೆ ಶಿವಮೊಗ್ಗದವರು ಇದರ PM ಮಾಡ್ಲಿಕ್ಕೆ ಒಪ್ಕೊಂತಾರೆ. PM ಮಾಡ್ಲಿಕ್ಕೆ ಹೋದ್ರೆ ಅನುಮಾನ ಇಲ್ಲಿಂದ ಶುರು ಆಗುತ್ತೆ. ಸಂದೇಶರು PM ಮಾಡಿಸೋದು ಹೆಂಗೆ, ನನ್ನ ಮಗಳ ಭವಿಷ್ಯ ಏನು, ಸತ್ತೋದ್ಲಲ್ಲ ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ, ಅಲ್ಲ ಸಂದೇಶ ಚೆಕ್ ಇಟ್ಕ ಚೆಕ್ ಇಟ್ಕ ಹಂಗೆಲ್ಲ ಇಲ್ರಿ, ಚೆಕ್ ಹಿಡ್ಕ ಅಲ್ಲ ಎಲ್ಲಿಗೆ ಹೋಗುತ್ತೆ ಚೆಕ್? ಏನಕ್ಕೆ ಗಡಿಬಿಡಿ ಮಾಡ್ತೀರಿ ನೀವು, ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ? ಶೆಟ್ರೆ ಹೋಗಿ PM ಮಾಡೋದಕ್ಕೆ ಅಪ್ಪ ಯೋಚನೆ ಮಾಡ್ತಾ ಇದ್ರೆ ಅಜ್ಜಿಗೆ ಅರಿವೇ ಚಿಂತೆ ಅಂತೆ, ಮಗಳಿಗೆ ಬೇರೆ ಚಿಂತೆ ಅಂತೆ. ಇವ್ರು ಹಿಡ್ಕೊಂಡು ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ ಹೇಳಿದ್ರೆ ಅಲ್ರಿ, ಸಂದೇಶನಂತ ಒಬ್ಬ ಗಟ್ಟಿ ಮನುಷ್ಯ ಆಗಿದ್ದಕ್ಕೆ ಪರವಾಗಿಲ್ಲ, ಇಲ್ಲದೆ ಇದ್ರೆ ಏನ್ ಯೋಚನೆ ಮಾಡೋದು? ಸರ್ಕಾರ ಕೊಟ್ಟ ಮೇಲೆ ತಗೊಂಡ್ಲೇಬೇಕೇನೋ ಅಂತ ಯೋಚನೆ ಮಾಡಬೇಕಾದಂತ ಸನ್ನಿವೇಶ ನಿರ್ಮಾಣ ಆಗುತ್ತೋ ಇಲ್ಲೋ? ಯಾವಾಗ ನೀವು ಪೋಸ್ಟ್ ಮಾರ್ಟಮ್ಗಿಂತ ಮುಂಚೆ ಚೆಕ್ ತಗ ಚೆಕ್ ತಗ ಅಂತ ಹೇಳ್ತೀರೋ ಅಲ್ಲಿ ಶುರುವಾಗುತ್ತೆ ಅನುಮಾನ. ಮತ್ತು ಇದರ ಹಿಂದ್ಗಡೆ ಇರೋರು ಯಾರು ಅನ್ನೋ ತೀರ್ಮಾನ ಆಗ್ಬೇಕಾಗ್ತದೆ. ಪೊಲೀಸರು ಬಂದು ಕೇಳ್ತಾರೆ, ಜನ ಬಂದು ಕೇಳ್ತಾರೆ, ಕಳಿಸ್ತೀರಿ ಒಬ್ಬೊಬ್ರನ್ನೇ. ಅಂತ್ಯ ಸಂಸ್ಕಾರ ಮಾಡ್ತಾರಂತ ಇಲ್ಲಂತ. ಬಾಡಿ ಮನೆಗೆ ತಗೊಂಡೋದ್ಮೇಲೆ ಅಂತ್ಯ ಸಂಸ್ಕಾರನೇ ಮಾಡೋದು. ನಮ್ಗೆ ಅವತ್ತು ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ಲಿಲ್ಲ ನಾವು, ನೀವು ಇಷ್ಟು ಕೆಟ್ಟವರಿದ್ದೀರಿ ಅಂತ. ಇಲ್ಲದೆ ಇದ್ದಿದ್ರೆ ನಿಮ್ ಪೊಲೀಸ್ ಸ್ಟೇಷನ್ ಮುಂದೆ ಇಟ್ಕೊಂಡು ನೀವು ತೀರ್ಮಾನ ಮಾಡಿದ ಮೇಲೆ ನಾವು ಬಾಡಿ ತೆಗಿತೀವಿ ಅಂತ ಹೇಳಿದ್ರೆ ಇವತ್ತು ಈ ಘಟನೆ ಆಗ್ತಿತ್ತ? ಇವತ್ತು ಈ ತೀರ್ಮಾನ ಅವತ್ತೇ ಬರ್ತಿತ್ತಲ್ಲ ಅಲ್ಲಿ. ನಾವು ಈ ಸಾವಿನಲ್ಲಿ ರಾಜಕಾರಣ ಬೇಡ ಅಂತೇಳಿ ಯೋಚನೆ ಮಾಡಿದ್ರೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ನೀವು? ನೋಡಿ, ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಬಹಳ ಗಂಭೀರವಾದ ವಿಷಯ ಇದೆ. ಅಪ್ಪ ಅಮ್ಮನಿಗಿಂತ ಮುಂಚೆ ಸುಧಾಕರ್ ಶೆಟ್ಟರ್ ಹೇಳಿದ್ರು ಯಾರು ಬಂದಿದ್ರು ಅಂತ. ನನ್ನ ಪ್ರಶ್ನೆ ಇದೆ, ಇದು ನಂದು ಮಾತ್ರ ಅಲ್ಲ, ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಸಾಯಿಸುವಷ್ಟೊತ್ತಿಗೆ ಬಂದಿದ್ರ ಆಮೇಲೆ ಇದ್ರ ಅಂತ. ಇದರ ತನಿಖೆ ಎಲ್ಲಿಂದ ಆಗ್ಬೇಕು? ಪೊಲೀಸ್ನವ್ರು ಹೇಳ್ಬೇಕು, ತನಿಖೆ ಎಲ್ಲಿಂದ ಆಗ್ಬೇಕು? ಫಸ್ಟ್ ಅವರೆಲ್ಲರ ಯಾರ್ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ದಾರೆ ಅವರದ್ದು ನೀವು ಕಾಲ್ ರಿಜಿಸ್ಟರ್ ತೆಗೆದಿದ್ದೀರಾ, CDR check ಮಾಡಿದೀರಾ? ನೀವು ಆ ಟವರ್ ಲೊಕೇಶನ್ ಒಳಗಡೆ ಆ ಸಂಜೆ ಆ ಸಮಯ 11 ಗಂಟೆಯಿಂದ ಇಲ್ಲ 10 ಗಂಟೆಯಿಂದ ಬೆಳಗ್ಗೆ ತನಕ ಯಾವ ಯಾವ ಫೋನಿಗೆ ಫೋನ್ ನಮ್ಗೆ ಹೋಗಿದೆ ಅಂತೇಳಿ ನೀವೇನಾದ್ರೂ ಟವರ್ ಲೊಕೇಶನ್ ನಲ್ಲಿ ಚೆಕ್ ಮಾಡಿ ತೆಗ್ದಿದ್ದೀರಾ? ತೆಗ್ದಿದ್ದೀರಾ ನೀವು? ನೀವು ಅದನ್ನು ತೆಗಿದೆ ನೀವು ಈಗ ಇದ್ದಕ್ಕಿದ್ದಂಗೆ ಸಂದೇಶದ ಮನೆಗೆ ಹೋಗೋದು, ಚೆಕ್ ತಗ ಚೆಕ್ ತಗ ಚೆಕ್ ತಗ. ಹೌದಪ್ಪ, ಯಾರ ಮನೆಯಿಂದ ಕೊಡೋ ದುಡ್ಡಲ್ಲ, ನಮ್ಮೆಲ್ಲರ ತೆರಿಗೆ ಹಣವನ್ನು ಸಂಕಷ್ಟದಲ್ಲಿರುವಂತವ್ರ ಮನೆಗೆ ಕೊಡಬೇಕಾಗಿರುವಂತಹದ್ದು. ಇದು ಭಿಕ್ಷೆ ಅಲ್ಲ, ಇದು ಭಿಕ್ಷೆ ಅಲ್ಲ. ಇನ್ಶೂರೆನ್ಸ್ ಇವ್ರು ಸರ್ಕಾರದಿಂದ ಏನ್ ಕೊಡ್ತೀರಿ, ನೀವೇನ್ ಕೊಡ್ತೀರಿ? ಅದನ್ನ ಕೊಡ್ಲಿಕ್ಕೆ ಅಲ್ಲಿ 5 ಲಕ್ಷದ ಚೆಕ್ ಇತ್ತು, ಇಲ್ಲಿ ಬರ್ಬೇಕಾದ್ರೆ 4 ಆಯ್ತು. ಸಂದೇಶದ ಮನೆಯಲ್ಲಿ 5 ಇತ್ತಂತೆ, ಸಂದೇಶ ಹೇಳಿತ್ತಂತೆ, ಇಲ್ಲಿ ಬರೋಷ್ಟೊತ್ತಿಗೆ 4 ಆಯ್ತು. ಯಾಕೆ 5 ಇದ್ದಿದ್ 4 ಆಗುತ್ತೆ? ನೀವ್ ಯಾಕಾಗಿ ಬರ್ಕೊಂಡು ಹೋಗ್ತೀರಿ? ಶಾಸಕರೇ, ನೇರ ಪ್ರಶ್ನೆ ಇದೆ ನಂದು, ನೀವ್ ಯಾವ ಕಾರಣದಿಂದ ಆತ್ಮಹತ್ಯೆ ಅಂತ ತೀರ್ಮಾನಕ್ಕೆ ಬಂದ್ರಿ? ನೀವು ತೀರ್ಮಾನಕ್ಕೆ ಬರೋದಕ್ಕೂ ನಿಮ್ಮ PA ಹೋಗಲ್ಲಿರೋದಕ್ಕೂ ನೀವು ಹಿಂದೆ ಅಮೂಲ್ಯರ ಸಾವಾದ ನಂತರ ಕಳಿಸಿದ ಪ್ರಿನ್ಸಿಪಾಲರನ್ನ ವಾಪಸ್ ಕರ್ಕೊಂಬರೋದಕ್ಕೂ ಅವರು ವಾಪಸ್ ಬಂದು ಅವರೇ ಇರೋದಕ್ಕೂ ಈ ಹೆಣ್ಣುಮಗಳು ಸಾವಾಗೋದಕ್ಕೂ ಏನಾರು ಅವ್ರು ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ? ನಾವು ಬೇರೆ ವಿಷಯ ಬಾಯ್ ಬಿಡ್ಬೇಕಾಗ್ತದ, ಮತ್ ನಮ್ಮನ್ನೇನಾದ್ರು ಟ್ರಾನ್ಸ್ಫರ್ ಮಾಡಿದ್ರೆ ಅಂತ. ನೀವ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಶಾಸಕರೇ, ಇದು ಘಟನೆಗಳ ಮೇಲೆ ಘಟನೆ ನಡೆದಿರೋದ್ರಿಂದ ಆ ಎಮ್ಮನ್ನ ಅರೆಸ್ಟ್ ಮಾಡಿ ತಗೊಂಬಂದು ಒಳಗಿಟ್ಟು FIR ಮಾಡಿ ತನಿಖೆ ಮಾಡಬೇಕಿತ್ತು. ನೀವು ಅವ್ರನ್ನ FIR ಮಾಡಿದ್ರ?
ಮಾಡಿದ್ರ FIR? ನೀವು ಅವ್ರನ್ನ ಅರೆಸ್ಟ್ ಮಾಡಿದ್ರ? ಹುಡುಗಿಯ ತಂದೆ ಹೇಳ್ತಾ ಇದ್ದಾರೆ ಇವ್ರು ಸಾಯಿಸಿದ್ದಾರೆ ಅಂತೇಳಿ. ಸಾಯಿಸಿದ್ದಾರೆ ಅಂದ ಮೇಲೆ ತನಿಖೆ ಆಗಬೇಕಾ ಬೇಡ? ಬೇರೆ ಯಾರಾದ್ರೂ ಚಳವಳಿ ಮಾಡಿಬಿಡ್ತಾರೆ ಅಂತೇಳಿ ನೀವು ನಿಮ್ಮ ಬಾಡಿಗೆ ಭಾಷಣಕಾರರು ಇಬ್ರು ಬಂದು ನಿಂತ್ಕೊಂಡು ನಿಮ್ದೇ ಆಕ್ರೋಶ ಆಪಾತ್ಲ ಹೋಗ್ಲಿ, ಅಲ್ಲಿ ನಿಂತ್ರೆ ದುರ್ಯೋಧನ, ಇಲ್ಲಿ ನಿಂತ್ರೆ ದುಶ್ಯಾಸನ, ಆ ಕಡೆ ನಿಂತ್ರೆ ಶಾಸಕ, ಈ ಕಡೆ ನಿಂತ್ರೆ ಹೋರಾಟಗಾರ, ಯಾವ ಕಡೆ ನಿಂತ್ಕೊಳೋದಪ್ಪ ಈಗ? ಹಾವೇರಿಯಿಂದ 8:30ಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಯಾಕೆ ರಾತ್ರಿ ಸುದ್ದಿ ಹೋಯ್ತು? ಯಾವ ಹುಡುಗಿ ಏನಾದ್ರೂ ಫೋನ್ ಮಾಡಿ ಹೇಳಿದ್ರ? ಇವೆಲ್ಲವಕ್ಕೂ ಉತ್ತರ ಒಂದೇ ಸಂದೇಶ್, ಆ ಟವರ್ ಲೊಕೇಶನ್ನಿನ ನಿಮ್ಮ ಇದನ್ನ ತೆಗಿಬೇಕಲ್ಲ, ಅದನ್ನ ತೆಗೆದು ಯಾರು ಯಾರಿಗೆ ಫೋನ್ ಮಾಡಿದ್ರು ಅಂತೇಳಿ ಕಂಡಿಡಿದೇನೆ ಹೇಗಾಗತ್ತೆ? ಇವ್ರು ಹೇಳ್ತಾರೆ ಸುಣ್ಣ ಬಣ್ಣ ಹೊಡೆದು ಬಿಟ್ಟಿದ್ದೀನಿ ನಾನು ಬಾಳ ಅಂತ, ಇಲ್ಲೇ ನಿಂತ್ಕೊಂಡು ಭಾಷಣ ಮಾಡ್ತಾರೆ ಸುಣ್ಣ ಬಣ್ಣ ಹೊಡೆದಿದ್ದೀವಿ ಅಂತ. ಎಲ್ಲಿ ಇಲ್ಲಿಗಲ್ಲ, ಇದು ಬಿಡು, ಇದು ಗೋವಿಂದೇಗೌಡರ ಕಾಲದಲ್ಲಿ ಹೊಡೆದಿದ್ದು. ನಾವು ಅದರ ಕಾಂಪೌಂಡ್ ಹಾಕಿದ್ದು. ರಾಮಸ್ವಾಮಿ, ನೀವು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರಿ, ದಿವ್ಯಾ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರು. ಆಗ ಅದ್ರ ಕಾಂಕ್ರೀಟ್ ರೋಡ್ ಮಾಡಿದ್ದು, ಕಾಂಪೌಂಡ್ ಮಾಡಿದ್ದು ಪದ್ಮಾವತಿ, ನೀವು ತಾಲೂಕ್ ಪಂಚಾಯತಿ ಇದ್ರಿ. ಅದು ಅವಾಗ ಹೊಡೆದಿದ್ದು ಸುಣ್ಣ ಬಣ್ಣ. ಶಾಸಕರು ಹೊಡೆದಿದ್ದೀನಿ ಅಂತಾರೆ, ಇವರ ಬಾಡಿಗೆ ಭಾಷಣಕಾರರು ಇದಕ್ಕೇನೂ ಆಗಿಲ್ಲ ನಾನು ಬಿಡಲ್ಲ ಅಂತಾರೆ. ಯಾರು ಬಿಡೋರು, ಯಾರು ಹಿಡ್ಕೊಳೋರು, ಯಾರು ಏನು ಹೇಳೋರು? ನಮ್ಗೀಗ ಬೇರೆಯವರು ಚಳುವಳಿ ಮಾಡಬಾರ್ದು ಅಂತ ನೀವೇ ಚಳುವಳಿ ಮಾಡುವ ಈ ಅತಿ ಬುದ್ಧಿವಂತಿಕೆಯನ್ನ ನೀವು ಪ್ರದರ್ಶನ ಮಾಡುವಾಗಲೇ ನಮಗ ಅನುಮಾನ ಇದೆ, ಇದು 100% ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ. ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ಯಾವಾಗ ಗೊತ್ತಾ? ನೀವೇ ಚಳುವಳಿ ಮಾಡೋದು, ನಿಮ್ಮ PAನೇ ಮುಂಚೆ ಹೋಗಿ ನಿಂತ್ಕೊಳ್ಳೋದು. ಈಗ ಇದಕ್ಕಿಂತ ಯಾವ ಸಾಕ್ಷಿ ಬೇಕು ಶೆಟ್ರೆ? ಯಾವ ಸಾಕ್ಷಿ ಬೇಕು? ನೀವು ಇಲ್ಲಿ ನಿಂತು ಹೇಳಿ ಹೋಗ್ತೀರಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ತನಿಖೆ ಮಾಡ್ತೀನಿ ಅಂತ. ಅಲ್ಲಿ ಹೋಗಿ ಅವ್ರನ್ನೇ ಕೂರ್ಸ್ಕೊಂಡು ಮೀಟಿಂಗ್ ಮಾಡಿ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡಿ ಅಂತ ದಯವಿಟ್ಟು ನಮ್ ಸುದ್ದಿ ಏನ್ ಮಾತಾಡಬೇಡಿ ಅಂತ ಹೇಳ್ದಂಗಿದೆ ಅದು. ಯಾವಾಗ ಈ ಸಸ್ಪೆಂಡ್ ಆಯ್ತು ಹೇಳಿ? ABVP ಚಳವಳಿಯನ್ನ ಹಮ್ಮಿಕೊಂತು, ಈ ಹೋರಾಟ ಸಮಿತಿ ಡೇಟ್ ನ ಫಿಕ್ಸ್ ಮಾಡ್ತು. ಅದು ಮಾಡಿದ ಕೂಡಲೇ ಏಕಾಏಕಿ ಒಂದರ ಹಿಂದೆ ಒಂದು ವರದಿಗಳು, ಏನು ನ್ಯಾಯಾಂಗ ತನಿಖೆ ಮಾಡ್ತಾ ಇದ್ದೀವಿ ಅಲ್ಲ, ರಿಟೈರ್ಡ್ ಜಸ್ಟಿಸ್ ಇಂದ ಮಾಡಿಸ್ತೀವಿ ಮತ್ತು ಇವ್ರನ್ನ ನಾನು ಅಮಾನತ್ ಮಾಡಿದ್ದೀನಿ. ಅಲ್ಲ, ನೀವು ಇಲ್ಲಿಂದ ಹೋದವ್ರು ಅವತ್ತೇ ಅಮಾನತ್ ಮಾಡ್ತೀನಿ ಅಂದವ್ರಿಗೆ 3 ದಿನ ಯಾಕೆ ಬೇಕಾಯ್ತು ಟ್ರಾನ್ಸ್ಫರ್ ಆದ್ಮೇಲೆ? ಟ್ರಾನ್ಸ್ಫರ್ ಮಾಡೋದು ಮತ್ತೆ ಕರ್ಕೊಂಬರೋದು, ಟ್ರಾನ್ಸ್ಫರ್ ಮಾಡೋದು ಮತ್ತೆ ಕರ್ಕೊಂಬರೋದು. ಈ ಅಮಾನತಿನಿಂದ ಯಾವ ಪ್ರಯೋಜನವೂ ಇಲ್ಲ. ಮಳೆ ಬರ್ತಾ ಇದೆ, ಆದ್ರೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಬ್ಬ ನಿವೃತ್ತ ನ್ಯಾಯಾಧೀಶರು ತನಿಖೆ ಮಾಡ್ಲಿಕ್ಕಾಗಲ್ಲ.
ಇದು ಎಲ್ಲ ಒಂದು ಕೆಲಸ ಮಾಡಿ ಒಳಗೆ ಬಂದ್ಬಿಡಿ, ಹಿಂಗ್ ತಿರ್ಕೊಬಿಡೋಣ. ನೋಡಿ, ಎರಡು ಹೆಣ್ಣು ಮಕ್ಕಳ ಸಾವು ಒಂದೇ ರೂಪದಲ್ಲಿ, ಒಂದೇ ಬಾತ್ರೂಮು, ಒಂದೇ ಆಂಗ್ಲರು. ಅವತ್ತೇ ಹೇಳಿದ್ರಂತೆ, ಈ ಆಂಗ್ಲರ್ಗಳನ್ನ ಕತ್ತರಿಸ್ಬಿಡಿ, ಯಾಕೆ ಬೇಕು ಅಂತ. ಯಾಕೆ ನೀವು ಕತ್ತರಿಸ್ಲಿಲ್ಲ? ನಿಮಗ್ ಬೇಕಾಗ್ತದೆ ಅಂತ. ನೀವು ಹೇಳಿದ್ದನ್ನ ಕೇಳದೆ ಇರೋರು ಮನೇಲಿ ಅಪ್ಪ ಅಮ್ಮಗೆ ಹೇಳ್ತೀವಿ ಅಂತ ಹೇಳಂದ್ರೆ ನೇಣಾಕ್ಬಿಡ್ತೀರಾ? ಈ ಅನುಮಾನ ವ್ಯಕ್ತ ಆಗ್ತದ ಇಲ್ಲ? ಈ ಅನುಮಾನ ಮೇಲ್ನೋಟಕ್ಕೆ ವ್ಯಕ್ತವಾಗುವಂತ ಅನುಮಾನ ನನಗಂತೂ ಕಂಡು ಬರ್ತದೆ. ಜನ ಇದನ್ನ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಆಟಿಟ್ಯೂಡ್ ನ ನೋಡಿದ್ರೆ 100ಕ್ಕೆ 100 ಭಾಗ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಕಂಠಘೋಷವಾಗಿ ಹೇಳ್ಬೇಕಾಗ್ತದೆ. ಅವರ ಅಮೂಲ್ಯ ಅವ್ರದ್ದು ಪಾಪ ಇದೇ ತರದ ಪರಿಸ್ಥಿತಿ. ಅವರಿಗೆ ಅವತ್ತಿನ ದಿನದಲ್ಲಿ ಅನಿವಾರ್ಯವಾಗಿದೆ ಅವರಿಗೆ ಬೆಂಬಲ ಕೊಡ್ಲಿಕ್ಕೆ. ಯಾರೋ ಒಂದು ಘಟನೆ ನಡೆದಾಗ ಅನ್ಕೊಳಲ್ಲ, ಪದೇ ಪದೇ ಒಂದೇ ತರದ ಘಟನೆಗಳು ನಡೆದಾಗ ಈ ಅನುಮಾನಗಳು ಕಂಡು ಬರುವಂತ ಸ್ವಾಭಾವಿಕ. ಇದು ಎರಡೇ ಘಟನೆ ಅಂತೇಳಿ ದಯವಿಟ್ಟು ಭಾವಿಸಬೇಡಿ. ನಿಮ್ಮ ಕೊಡುಗೆ ಆಟೋದ ಪ್ರದೀಪ, ದೀಪು ಅಂತ ಕರಿತಿದ್ರು ಅವ್ರನ್ನ. ಒಂದಡಿ ನೀರಿರೋದು ಹಳ್ಳದಲ್ಲಿ, ಬಾಡಿ 1 ಕಿಲೋಮೀಟರ್ ತೇಲ್ಕೊಂಡು ಹೋಗ್ತದೆ, ಒಂದೇ ಅಡಿ ನೀರಿರೋದು. ಆಟೋದ ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ರು. ಏನ್ ಹೇಳಿದ್ರಿ ನೀವು? ಏನ್ ಹೇಳಿದ್ರಿ? ಅವ್ರು ತಗೊಂಡೋಗಿರೋ ನೈಲ್ ಕಟ್ಟ ಕಟ್ಟಾಗಿ ಬಿದ್ದಿತ್ತು, ಅವ್ರು ಹೊಸದಾಗಿ ತರಿಸಿರುವಂತ ಸಾಕು ಶೂ ಊರೆಲ್ಲ ಚೆಲ್ಲಾಪಿಲ್ಲಿ ಆಗಿ ಬಿದ್ದಿತ್ತು ಆ ಜಾಗದಲ್ಲಿ. ಯಾವ ಕಾರಣದಿಂದ ದೀಪು ಆತ್ಮಹತ್ಯೆ ಅಂತ ಹೇಳಿದ್ರಿ? ಅವತ್ ನಾವು ಪ್ರತಿಭಟನೆ ಮಾಡಿದ್ವು. ಏನ್ ಬಂತು ನ್ಯಾಯ? ಏನ್ ಕೊಟ್ರಿ ನೀವು? ಅಭ್ಯಾಸ ಆಗಿದೆ ನಿಮ್ಗೆ. ಈ ತರ ಜನರು ಸಾಯ್ತಾನೆ ಇರ್ಲಿ, ನೀವು ಅದನ್ನ ಮುಚ್ಚಾಕ್ತಾನೆ ಇರಿ. ನೀವು ಇದನ್ನ ಮುಚ್ಚಾಕುವ ಹಿಂದಿರುವಂತಹ ಘಟನೆಗಳೇನು? ಇದು ನಮ್ಮ ಪ್ರಶ್ನೆ ಇದೆ. ನಾನು ಘಂಟಾಘೋಷವಾಗಿ ಕೇಳ್ತೇನೆ, ಯಾವುದೇ ಕಾರಣದಿಂದ ರಿಟೈರ್ಡ್ ಜಡ್ಜ್ ಇಂದ ಈ ತನಿಖೆ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ನೀವು ಹಾಲಿ ನ್ಯಾಯಾಧೀಶರಿಂದ ಮಾಡಿಸ್ರಿ. ಅವಾಗ ಪೊಲೀಸರು ಮಾತು ಕೇಳ್ತಾರೆ, ಕರೆದ್ರೆ ಓಡಿ ಓಡಿ ಬಂದು ನಿಂತಾರೆ. ಮಾಜಿ ನ್ಯಾಯಾಧೀಶರು ಪಾಪ, ಅವ್ರ ಬಗ್ಗೆ ನಾನು ಆರೋಪ ಮಾಡಲ್ಲ, ಯಾರನ್ನ ಮಾಡ್ತಾರೆ ಏನು ಅಂತ. ಅವರು ಒಂಥರ ಮಾಜಿ ಅಂದ್ರೆ ಈಗ ಮಾಜಿ ನಾಯಿ ದಿನಲ್ಲ ಹಂಗೆ, ಹಾಲಿ ಅಂದ್ರೆ ಈಗ ಮಾಡ್ತಿದಾರಲ್ಲ ಹಂಗೆ. ಈಗ ನಿಮಗೆ ಎರಡು ಉದಾಹರಣೆ ಇಲ್ಲೇ ಕೊಟ್ಟಿನಿ. ಮಾಜಿ ಮತ್ತು ಹಾಲಿಗಿರುವ ವ್ಯತ್ಯಾಸ ಏನಂದ್ರೆ ಸಿಂಪಲ್ ಇದೆ. ಈ ಮಾಜಿ ಕಟ್ಕೊಂಡು ಏನ್ ಮಾಡ್ತೀರಿ? ನಿಮ್ಮ ಮಾಜಿ ನ್ಯಾಯಾಧೀಶರ ತನಿಖೆ ರಿಟೈರ್ಡ್ ಜಸ್ಟಿಸ್ ಇಂದ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ನಿಮ್ಮ ಯಾರನ್ನ ಮಾಡಿಸ್ಬಿಟ್ಟಿದ್ದೀನಿ, ನಿಮಗೊಂದು ಆಫೀಸ್ ಕೊಡ್ತೀನಿ ಇರಿ ಅಂತೇಳಿ ಕಳಿಸಿದ್ರೆ ಇದು ನ್ಯಾಯ ಸಿಗಲ್ಲ ಅಂತ ನಿಮ್ಮ ಮುಖ್ಯಮಂತ್ರಿಗಳ ವಿಧಾನಸಭೆಯಲ್ಲಿ ನಾನು ಮಂತ್ರಿಯಾಗಿದ್ದಾಗ ಹೇಳಿದ ಮಾತನ್ನು ನೆನಪಿಸ್ತಾ ಇದ್ದೀನಿ. ನಾನು ಹೇಳಿದ್ದಲ್ಲ ಇದು. ರಿಟೈರ್ಡ್ ಜಸ್ಟಿಸ್ ಇಂದ ನ್ಯಾಯ ಸಿಗಲ್ರಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಮುಖ್ಯಮಂತ್ರಿಗಳೇ ನಿಮಗೆ ಅದನ್ನು ನೆನಪಿಸಿದ್ದೇನೆ ನಾನು.
ನಮ್ಮ ಡಿಮ್ಯಾಂಡ್ ಇರೋದು ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು, ಅವರಿಗೆ ಒಂದು SITಯ ಬೆಂಬಲವನ್ನ ಜೊತೆ ಕೊಡಬೇಕು. ತನಿಖೆಯನ್ನ ಮಾಡೋಕೆ ಇವರು ಬಂದಾಗ ಒಂದು ಪೊಲೀಸ್ ಅಧಿಕಾರಿಗಳ ತಂಡ ಇಲ್ಲದೆ ಇದ್ರೆ ಹೆಂಗ್ರಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅದನ್ನ ಕೊಡಬೇಕು. ಮತ್ತು ಈ ತಕ್ಷಣದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಂದ ಯಾರ್ಯಾರಿಗೆ ನೀವು ಫೋನ್ ಮಾಡಿದ್ರಿ ಮತ್ತು ಏನು ಕಾರಣದಿಂದ ಆಯ್ತು, ರಾತ್ರಿ 11 ಗಂಟೆಗೆ ಮಕ್ಕಳು ಈ ತರ ನಡೆದಿದೆ ಹಿಂಗೊಂದು ಅಂತ ಹೇಳಿದ ಮೇಲೆ ಬೆಳಿಗ್ಗೆ ನೀವು 5:30 ತನಕ ಸಂದೇಶರಿಗೆ ಯಾಕೆ ಹೇಳಲಿಲ್ಲ? ಅವರು ಆತ್ಮಹತ್ಯೆನೇ ಮಾಡ್ಕೊಳ್ಳೋದಾದ್ರೆ ಅವ್ರದ್ದೊಂದು ಡೆತ್ ನೋಟ್ ಇರ್ತಿತ್ತೋ ಇಲ್ವೋ? ಒಂದು ತಿಳುವಳಿಕೆ ಇರುವ ಹುಡುಗಿ ಹಿಂದಿನ ದಿನ ಆರೋಗ್ಯ ಸಚಿವೆ ಆಗಿ ಆಯ್ಕೆ ಆಗ್ತಾಳೆ, ಮಾರನೇ ದಿನ ಸಾವಾಗ್ತದೆ ಅಂತ ಹೇಳಿದ್ರೆ ಅದರ ಹಿಂದ್ಗಡೆ ಇನ್ನೊಂದು ಅನುಮಾನ ವ್ಯಕ್ತ ಆಗ್ತದೋ ಇಲ್ವೋ? ಅವಳು ನಾಳೆ ಸಾಯೋದಂತಿದ್ರೆ ಹಿಂದಿನ ದಿನ ಎಂತಕ್ಕಾಗಿ ಎಲೆಕ್ಷನ್ ನಿಲ್ತಾಳೆ? ಮುರಾರ್ಜಿ ಶಾಲೆಯ ಎಲೆಕ್ಷನ್ ನಲ್ಲಿ ಆರೋಗ್ಯ ಸಚಿವೆ ಆಗ್ತಾಳೆ, ಮಾರನೇ ದಿನಕ್ಕೆ ಅವಳು ಸಾವಾಗ್ತದೆ ಅಂತ ಹೇಳಿದ್ರೆ ಹಿಂದಿನ ದಿನ ಎಲೆಕ್ಷನ್ ಮಾಡಿ ಆರೋಗ್ಯ ಸಚಿವೆ ಅವಳು, ಆಹಾರ ಮಂತ್ರಿ. ಹಿಂದಿನ ದಿನ ಆಹಾರ ಮಂತ್ರಿ ಮಾರನೇ ದಿನಕ್ಕೆ ಸಾವಾಗ್ತದೆ ಅಂತ ಹೇಳಿದ್ರೆ ಯಾವುದೇ ಮಕ್ಕಳು, ಯಾವುದೇ ಮನುಷ್ಯ ನಾನು ಆತ್ಮಹತ್ಯೆ ಮಾಡ್ಕೊಬೇಕು ಅಂತೇಳಿ ತಲೆ ಒಳಗೆ ಬಂದ್ರೆ ಅದು ಇನ್ಸ್ಟಂಟ್ ಅಂತೂ ಆಗಿರಲ್ಲ. ಯಾವುದೋ ಒಂದು ಘಟನೆಗಳು ತಲೆನಲ್ಲಿ ಕೊರೆದು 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 ಅದು ಆಟೋಮೆಟಿಕ್ ಆಗಿ ಅವ್ರು ಡಿಮ್ ಆಗ್ಬಿಟ್ಟಿರ್ತಾರೆ. ಅವ್ರು ಜನರ ಜೊತೆ ಮಾತಾಡೋದು, ಹೋಗೋದು ಎಲ್ಲವೂ ಕಡಿಮೆ ಮಾಡಿರ್ತಾರೆ. ಪ್ಲಾನ್ ಮಾಡ್ತಾ ಇರ್ತಾರೆ ಏನ್ ಮಾಡ್ಬೇಕು ಅಂತೇಳಿ. ಈವರೆಗಿನ ಸಾವಾಗಿರೋ ಆತ್ಮಹತ್ಯೆಗಳನ್ನು ನೋಡಿದಾಗ ನೀವು ಅವ್ರ ಮನೆಗಳಲ್ಲಿ ಹೋದಾಗ ಕೇಳಿ, ನಾಳೆ ಸಾಯ್ಬೇಕು ನಾನು ಅಂತ ಯೋಚನೆ ಮಾಡಿದ್ರೆ ನಂಗೆ ಯಾವ್ದು ಬೇಡಪ್ಪ, ನಂಗೆ ಅಂತಕ್ಕೆ ಅಂತ ಹೇಳಿ ಹೋಗಿರೋಳು. ಇವಳು ಎಲೆಕ್ಷನ್ ನಿಲ್ತಿರ್ಲಿಲ್ಲ, ಆಹಾರ ಮಂತ್ರಿ ಆಗ್ತಿರ್ಲಿಲ್ಲ, ನನಗೆ ಈ ಎಲೆಕ್ಷನ್ನೇ ಬೇಡ ಅಂತ ರೂಮಲ್ಲಿ ಕುತ್ಕೊಂಡಿರ್ತಿದ್ಲು. ಸುಂದರವಾಗಿ ಬರೆಯೋಕ್ ಬರುವಂತ ಹುಡುಗಿ ಅಪ್ಪನಿಗೆ ಒಂದು ಪತ್ರ, ಅಪ್ಪ ಮಗಳು ಹೆಂಗೆ ಅಂದ್ರೆ, ಅಪ್ಪ ಸ್ಕೂಟರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಅಪ್ಪನ ಹಿಡ್ಕೊಂಡು ಕೂತಿರೋಳು ಯಾವಾಗ್ಲೂ. ನಾನು ಯಾವಾಗ್ಲೂ ಹಿಂಗ್ ಕೈ ಅಂತ ಹೋಗೋದು, ಇವ್ರ ಅಪ್ಪ ಮಗಳು ಆ ತರ ಓಡಾಡೋದು. ಅಪ್ಪನಿಗೆ ಒಂದು ಪತ್ರ ಬರೀದೇನೆ ಅವಳು ಸಾಯ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ. ಯಾರಿಗೋ ಯಾವತ್ತೋ ಒಂದಿದ್ರಲ್ಲಿ ನೋಟ್ಬುಕ್ ಅಲ್ಲಿ ಮಿಸ್ you ಅಂತ ಬರೆದ್ರೆ ನಮ್ಮ ಶಾಸಕರಿಗೆ ಅದು ಡೆತ್ ನೋಟ್ ಆಗಿ ಕಾಣ್ತದೆ. ಕೋರ್ಟಿನ ವಾದ ಅಲ್ಲ ವಕೀಲರೇ ಇದು. ಇದು ಜನರಿಗೆ ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ, ಇದು ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ. ಈ ಅನಿಷ್ಟ ಪದ್ಧತಿಯನ್ನ ಕೈಬಿಡಿ, ನೀವೇ ಮಾಡ್ಕೊಂಡು ಯಾರು ಇಲ್ಲಿ ನ್ಯಾಯ ಕೊಡ್ಬೇಕಾಗಿತ್ತೋ ಅವ್ರು ಬಂದ್ಕೊಂಡು ಪ್ರತಿಭಟನೆಯಲ್ಲಿ ಭಾಷಣ ಮಾಡೋದು, ಅಲ್ಲೋಗಿ ಮೀಟಿಂಗ್ ಮಾಡಿ ತೀರ್ಮಾನ ಮಾಡ್ತೀನಿ ಅನ್ನೋದು, ಈ ನಾಟಕ ಕಂಪನಿಯನ್ನ ಬಂದ್ ಮಾಡಿ ಇವರಿಗೆ ಅಮೂಲ್ಯ ಮತ್ತು ಶಮಿತಾ ಇಬ್ಬರಿಗೂ ನ್ಯಾಯ ಸಿಗಲಿ, ಇದ್ರ ಜೊತೆ ದೀಪಗೂ ಸಿಗಲಿ ಅನ್ನುವಂತ ಒತ್ತಾಯವನ್ನು ನಾನು ಮಾಡ್ತೇನೆ. ಇದ್ರ ಜೊತೆ ದೀಪಗೂ ಸಿಗಲಿ. ಈ ಶಮಿತಾ ಶೆಟ್ರ ತನಿಖೆ ಸ್ಟ್ರಾಂಗ್ ಆದ್ರೆ ತನ್ನಷ್ಟಕ್ಕೆ ತಾನೇ ಅಮೂಲ್ಯ ಎಂದು ಘಟನೆ ಏನು ಅಂತ ಹೇಳುವಂತದ್ದು ಅದಕ್ಕದೇ ಹೊರಗಡೆ ಬರ್ತದೆ. ಹಂಗಾಗಿ ಇದರದ್ದು ತನಿಖೆಯನ್ನ ಸ್ಟ್ರಾಂಗ್ ಆಗಿ ಮಾಡಿ ಅಂತ ಹೇಳುವಂತದ್ದು ನನ್ನ ಒತ್ತಡ ಮತ್ತು ಒತ್ತಾಯ ಇದೆ. ನೀವ್ಯಾರು ಏಕಾಂಗಿಗಳಲ್ಲ, ನಿಮ್ಮೊಟ್ಟಿಗೆ ಇಷ್ಟೊಂದು ಸಂಘ ಸಂಸ್ಥೆಗಳು ಬಂದು ನಿಂತು ಚಳವಳಿ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಬಂದಿರುವ ಸಂಘ ಸಂಸ್ಥೆಗಳಿಗೂ ಒಂದು ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಒಂದು ನ್ಯಾಯ ಕೊಡಿಸ್ಲಿಕ್ಕಾಗಿ ಬಂದಿದ್ದೀರಿ ಅಂತ. ಈಗ ಶಾಸಕರೇ, ನೀವು ಮಾಡಿರುವ ಆದೇಶಗಳೆಲ್ಲವೂ ನಮ್ಮ ಚಳವಳಿ ಅಂತ ಆದ ಕೂಡಲೇ, ABVP ಚಳವಳಿ ಅಂತ ಆದ ಕೂಡಲೇ ಇದಕ್ಕೆ ಬೇಡ ರಗಳೆ, ಸದ್ಯಕ್ಕೊಂದು ಪ್ರತಿ ಸಸ್ಪೆಂಡ್ ಮಾಡಿರ್ತೀನಿ, ಬೇಜಾರು ಮಾಡ್ಕೊಂಬೇಡ ಅಂತ ಅಂತ ಹೇಳಿ ಒಂದು ಸಸ್ಪೆನ್ಷನ್ ಅಲ್ಲಿ ಇಟ್ಟು ಹೆಂಗೋ ಅರ್ಧ ಸಂಬಳ ಬರ್ತಾ ಇರ್ತದೆ. ಅವ್ರೇನು ಇಲ್ಲಿ ಇರ್ಲೇ ಇಲ್ಲ. ಶೆಟ್ರೆ ಹೆಂಗಿದೆ ಅಂದ್ರೆ, ಒಂದು ಹೆಣ್ಮಗಳು ಸಾವಾಯ್ತು. ಅದಾದ ಕೂಡಲೇ ಮೊದಲನೇ ಕೆಲಸ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಆ ಹಾಸ್ಟ್ಲಿಗೆ ಒಂದು ಸುಣ್ಣ ಬಣ್ಣ ಹೊಡೆದು ಅಲ್ಲಿಗೊಂದು ನಂಬಿಕೆಗೆ ತಕ್ಕಂತೆ ಒಂದು ಸಣ್ಣಕ್ಕೊಂದು ಪೂಜೆ ಗೀಜೆ ಮಾಡಿಸಿ ಮಕ್ಕಳ ಮಾನಸಿಕ ಸ್ಥಿತಿಯನ್ನ ಗಟ್ಟಿ ಮಾಡಿ ಹಾಸ್ಟೆಲ್ ಸ್ಟಾರ್ಟ್ ಮಾಡಬೇಕು. ಮಾಡಿದ ಕೂಡಲೇ ಅದರ ಜೊತೆ ಜೊತೆನಲ್ಲಿ ಲೇಡಿ ವಾರ್ಡನ್ ನೇಮಕ ಆಗ ಇರಲಿಲ್ಲ, ಲೇಡಿ ವಾರ್ಡನ್ ನೇಮಕ ಆಗಬೇಕು. ನಿಮಗೆ ಲೇಡಿ ವಾರ್ಡನ್ ನೇಮಕ ಮಾಡಲಿಕ್ಕೆ ಹಾಸ್ಟೆಲ್ಗೆ ಸಾಧ್ಯ ಆಗಿಲ್ಲ. ಬೇರೆ ಯಾವ್ದಾದ್ರು ಖಾಲಿ ಇದೆಯಾ? PWD ನಲ್ಲಿ ಒಬ್ಬಿದ್ದಂಗೆ ಇನ್ನೊಬ್ಬ ಬಂದು ಕೂತ್ಕೊಳಕ್ಕಾಗತ್ತೆ, DFO ಒಬ್ರಿದ್ದಂಗೆ ಇನ್ನೊಬ್ರು ಬಂದು ಕೂತ್ಕೊಳಕ್ಕಾಗತ್ತೆ, ಸಬ್ ಇನ್ಸ್ಪೆಕ್ಟರ್ ಒಬ್ಬ ಒಬ್ರು ಬರಕ್ಕಾಗತ್ತೆ. ಯಾಕೆ ಹಾಸ್ಟೆಲ್ಲಿನ ವಾರ್ಡನ್ ಮಾತ್ರ ಖಾಲಿ ಇಟ್ರಿ? ಯಾಕೆ ಇಟ್ರಿ? ಅದ್ಯಾರನ್ನೋ ವಾರ್ಡನ್ ಅನ್ನ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಅವ್ರಿಗೆ ಕೊಟ್ಟಿರೋದು ಇನ್ಚಾರ್ಜ್ ನೀವು. ನೀವು ಮಾಡಬೇಕಾಗಿದ್ದಿದ್ದು ಪ್ರಿನ್ಸಿಪಾಲರನ್ನ ಅರೆಸ್ಟ್. ಪ್ರಿನ್ಸಿಪಾಲರ್ ಅಲ್ಲೇ ಇರ್ಬೇಕು. ಈ ಹಾಸ್ಟೆಲಿನ ಕಾನೂನು ಹೇಳುತ್ತೆ ಕ್ವಾರ್ಟರ್ಸ್ ಕೊಟ್ಟಿದೆ ಅಲ್ಲಿ ಇರ್ಬೇಕು ಅಂತ. ನಾನು ಎರಡು ಮೂರು ರಾಜ್ಯ ಶಾಲೆ ಮಾಡಿಸಿದ್ದೀನಲ್ಲ, ಒಂದು ನಿಮ್ ಬೇಗಾರನಲ್ಲೊಂದು, ಇದ್ರಲ್ಲೊಂದು. ಅದು ಕಾನೂನು ಅದನ್ನೇ ಹೇಳುತ್ತೆ. ಯಾಕೆ ನೀವು ವಾರ್ಡನ್ ಪರ್ಮನೆಂಟ್ ಹಾಕಲಿಲ್ಲ? ಯಾವ ಉದ್ದೇಶಕ್ಕಾಗಿ ಖಾಲಿ ಬಿಟ್ಟಿದ್ರಿ ಹೇಳ್ಬೇಕಲ್ಲ ನೀವು. ಇದನ್ನೆಲ್ಲ ಹೇಳೋ ಬದಲು ನಾನೇ ಪ್ರತಿಭಟನೆ ಮಾಡ್ಬಿಟ್ಟಿದ್ದೀನಿ. ಈ ತೋಳನ್ ಕೈನಲ್ಲಿ ಕೋಳಿ ಕಾಯಕ್ ಕೊಟ್ಟಂಗೆ. ಪಾಪ ಅವರೆಲ್ಲ ಸುಮಾರು ಸಂಘಟನೆಯವರು ನಾವೊಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಬಂದ್ರೆ ಅದ್ರೊಳಗಡೆ ಬಂದು ನಿಂತ್ಕೊಂಡು ನಾನು ಒಂದು ಭಾಷಣ ಮಾಡ್ತೀನಿ ಅಂತ ಹೇಳಿ ಭಾಷಣ ಬಿಗಿದು ಹೋದ್ರು. ಆ ಸಂಘಟನೆಯವರೆಲ್ಲ ಮೇಲೆ ಕೆಳಗೆ ನೋಡ್ತಾ ಇದ್ದಾರೆ, ಇದು ನಾವು ಮಾಡ್ತಾ ಇರೋದು ಇವರೆಂತಕ್ ಬಂದಾರೆ ಇಲ್ಲಿಗೆ ಅಂತ. ಇವ್ರು ಬರ್ಬೇಕಾಗಿದ್ದಿದ್ದು ಮೆಮೊರಂಡಮ್ ತಗೊಂಡು ಸ್ಪಾಟ್ ಅಲ್ಲಿ ಒಂದು ಡಿಸಿಷನ್ ಅನ್ನ ತಹಸೀಲ್ದಾರನ್ನ ಇಟ್ಕೊಂಡಂತ ಹೇಳಲ್ಲ ನಾನು, ಮೇಲ್ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಸ್ಪಾಟ್ ಅಲ್ಲಿ ಡಿಸಿಷನ್ ಕೊಟ್ಟು ಹೋಗೋಕ್ ಬರ್ಬೇಕು. ಅದು ಬಿಟ್ಟು ನಾನೇ ಪ್ರತಿಭಟನೆಕಾರಪ್ಪ, ಇದು ಯಾವ್ದ್ರಿ ನಾಟಕ ಇದು? ಈ ನಾಟಕಗಳನ್ನ ನೋಡೋ ಪರಿಸ್ಥಿತಿ ಬಂದಿದೆ. ಅತ್ಯಂತ ವಿಷಾದದಿಂದ ಹೇಳ್ತೇನೆ, ಶಮಿತಾ ಶೆಟ್ಟರ ಹೋರಾಟಕ್ಕೆ ನೀವು ಮಾಡ್ತಾ ಇರೋ ಹೋರಾಟ ಏನಿದೆ, ಇದರಲ್ಲಿ ಅವರಿಗೂ ನ್ಯಾಯ ಸಿಗುತ್ತೆ, 100ಕ್ಕೆ 100 ಸಿಗುತ್ತೆ. ಯಾಕಂದ್ರೆ ಇದು ಎರಡೂ ಒಂದೇ ರೂಪದ ಸಾವುಗಳು, ಇವೆರಡೂ ಕೊಲೆ ಸಾವು ಒಂದೇ, ನಾನು ಆತ್ಮಹತ್ಯೆ ಅನ್ನಲಿಲ್ಲ, ಕೊಲೆ. ಇವೆರಡೂ ಒಂದೇ ರೀತಿಯ ಕೊಲೆ ಶೆಟ್ಟರು ಹೇಳ್ತಾ ಇದ್ದಾರೆ, ಎರಡು ಒಂದೇ ರೀತಿಯ ಕೊಲೆ. ಇದು ಟ್ರೇಸ್ ಆದ್ರೆ ಒಬ್ಬ ಕಳ್ಳ ಎಲ್ಲಾರು ಕತ್ ಸಿಕ್ಕಾಕೊಂಡಿರ್ತಾನಲ್ಲ, ಅವನಿಗೆ ಹಾಕೊಂಡು ನಾಲ್ಕು ಬಿಟ್ಕೊಳ್ಳೆ ಎಲ್ಲೆಲ್ಲಿ ಕತ್ತಿದ್ಯಾ ಅನ್ನೋದು ಎಲ್ಲ ಹೇಳ್ತಾನೆ ಪೊಲೀಸರಿಗೆ. ಹಂಗೆ ಇದು ಕೇಸ್ ಟೈಟ್ ಆದ್ರೆ ಅದು ಹೊರಗೆ ಬರುತ್ತೆ. ಅವಾಗ ಅಮೂಲ್ಯರ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ನಾನು ಪೊಲೀಸ್ಗೆ ಒತ್ತಾಯ ಮಾಡ್ತೇನೆ, ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಮಕ್ಕಳಿದ್ದಾರೆ, ನಿಮ್ಮನೆಯಲ್ಲೂ ಮಕ್ಕಳಿದ್ದಾರೆ, ನಿಮ್ಮನೆ ಮಗು ಅಂತ ತಿಳ್ಕೊಳ್ಳಿ. ನೀವು ಎಲ್ಲೇ ಹೋದ್ರು ಸಬ್ ಇನ್ಸ್ಪೆಕ್ಟ್ರು, ಎಲ್ಲೇ ಹೋದ್ರು ಸರ್ಕಲ್ ಇನ್ಸ್ಪೆಕ್ಟ್ರು, ನೀವು ಎಲ್ಲೇ ಹೋದ್ರು DYSPನೇ ಆಗಿರ್ತೀರಿ, SPನೇ ಆಗಿರ್ತೀರಿ. ಒಂದು ನ್ಯಾಯ ಕೊಟ್ಟು ಹೋಗಿ, ಎರಡು ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಕೊಟ್ಟು ಹೋಗಿ. ನೀವು ಆ ತನಿಖೆಯನ್ನ ಸ್ಟ್ರಾಂಗ್ ಮಾಡಿ. ನೀವು ಹೆಚ್ಚಂದ್ರೆ ನಿಮ್ಮನ್ನು ಯಾಕೋ ಹಿಂಗೆಲ್ಲ ಮಾಡ್ದಿ ಅಂತ ಹೆಚ್ಚಂದ್ರೆ ಏನ್ ಮಾಡ್ತಾರೆ? ಟ್ರಾನ್ಸ್ಫರ್ ಮಾಡ್ತಾರ? ಹೋಗಷ್ಟೊತ್ತಿಗೆ ನಿಮ್ಮ ಆತ್ಮಕ್ಕೆ ತೃಪ್ತಿ ಸಿಗ್ಲಿ. ನಿಮಗೆ ನಿಮ್ಮ ಮನೆಯಲ್ಲಿ ಮಗಳನ್ನು ನೋಡಿದಾಗ ನಾನು ಒಂದು ಮಗಳಿಗೆ ನ್ಯಾಯ ಕೊಟ್ಟು ಬಂದಿದ್ದೇನೆ ಅನ್ನುವಂತ ತೃಪ್ತಿ ನಿಮಗೆ ಸಿಗುವಂತಾಗ್ಲಿ. ಇವರು ಯಾರೋ ರಾಜಕಾರಣಿಗಳು ಹೇಳಿದ್ದಕ್ಕಾಗಿ ನೀವು ತಲೆ ಕೆಡಿಸ್ಕೋಬೇಡಿ, ನ್ಯಾಯ ಕೊಡ್ತಿ. ನಿಮ್ಮ ಮೇಲೆ ನಮಗೆ ಭರವಸೆ ಇದೆ, ನೀವು ಇವರ ಕೈಗೊಂಬೆಗಳಾಗಿ ಕೆಲಸ ಮಾಡಬೇಡಿ ಅನ್ನುವಂತ ಒತ್ತಾಯವನ್ನು ನಾನು ಮಾಡ್ತಾ, ಸರ್ಕಾರ ಮನ್ಸು ಮಾಡಿದ್ರೆ ಇವೆಲ್ಲ 2 ನಿಮಿಷದ ಕೆಲಸ. ನಾನು ಸರ್ಕಾರ ನಡೆಸಿ ನೋಡಿದ್ದೇನೆ, MLA ಆಗಿ ನೋಡಿದ್ದೇನೆ, ಇದನ್ನೆಲ್ಲ ನೋಡಿದ್ದೇನೆ. ನೋಡಿ, ಇನ್ಶೂರೆನ್ಸ್ ನಲ್ಲಿ 4 ಲಕ್ಷ ಬಂದಿದೆ. ಇನ್ಶೂರೆನ್ಸ್ ನಲ್ಲಿ 4 ಲಕ್ಷ ಇನ್ಶೂರೆನ್ಸ್ ಕಂಪನಿಯವ್ರು ಕೊಡೋದು. ನಿಮ್ ಸರ್ಕಾರದ ಜವಾಬ್ದಾರಿ ಏನು? ನೀವು ಶಾಸಕರಾಗಿ ಇವರಿಬ್ಬರಿಗೆ ಎಷ್ಟೆಷ್ಟು ದುಡ್ಡು ನೀವು ಸರ್ಕಾರದಿಂದ ಕೊಡಿಸಿದ್ರಿ. ಇನ್ಶೂರೆನ್ಸ್ ನಿಮ್ದಲ್ಲ, ನೀವು ಸರ್ಕಾರದ ಕಡೆಯಿಂದ ಈ ಇನ್ಶೂರೆನ್ಸ್ ಕೊಡಬೇಕು. ಶೆಟ್ರೆ, ಇದು 2 ಹೆಣ್ಣು ಮಕ್ಕಳ ಸಾವಿನ ಪ್ರಶ್ನೆ ಅಲ್ಲ. ಆ ಕಾಲೇಜಿನಲ್ಲಿ ಓದ್ತಾ ಇರುವಂತ 190 ಮಕ್ಕಳ ವಿದ್ಯಾಭ್ಯಾಸದ ಸಾವಾಗ್ತದೆ. ಬರೀ ಅವರ ಜೀವನದಲ್ಲಿ ಅವರು ಜೀವಂತವಾಗಿ ಉಳಿಬೋದು, ಆದ್ರೆ ವರ್ಷಗಳನ್ನು ಕಳ್ಕಂತಾರೆ. ಅವರ ವಿದ್ಯಾಭ್ಯಾಸಕ್ಕೆ ಶೆಟ್ರು 28 ಹೈಸ್ಕೂಲ್ ಮಕ್ಕಳು ಒಂದು SSLC ಹೇಳಿದ್ರಿ ನೀವು, ಆದ್ರೆ 190 ಮಕ್ಕಳ ಭವಿಷ್ಯ ಅಲ್ಲಿದೆ. ಅವ್ರನ್ನೆಲ್ಲ ಇಷ್ಟೊತ್ತಿನ ಒಳಗಡೆ ನಿಮ್ಮ ಜವಾಬ್ದಾರಿಯನ್ನ ನೀವು ಅರ್ಥಗಂಟು ಕೆಲಸ ಮಾಡಬೇಕಾಗಿರುವಂತ ಜವಾಬ್ದಾರಿ ಇತ್ತು, ನೀವು ಅದನ್ನು ಮಾಡಿಲ್ಲ ಅಂತ ಹೇಳುವಂತದ್ದನ್ನು ಹೇಳ್ತಾ, ನಿಮ್ಮ ಬೇಜವಾಬ್ದಾರಿತನಕ್ಕೆ ನಾನೊಂದು ಧಿಕ್ಕಾರವನ್ನು ಹೇಳ್ತಾ, ಇವರಿಗೆ ನ್ಯಾಯ ಕೊಡುವವರೆಗೆ ಈ ಹೋರಾಟ ನಡೀತದೆ. ನೀವು ಯಾವುದೇ ಸಂದರ್ಭದ ಹೋರಾಟದಲ್ಲಿ ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೇವೆ, ನಿಮ್ಮೊಟ್ಟಿಗೆ ಬರೋರಿದ್ದೇವೆ. 25 ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಷ್ಟೇ ಪರಿಹಾರ ಕೊಟ್ಟರು ಅದು ಕಡಿಮೆನೆ. ಆದ್ರೆ ಆಶಾ ಹೇಳಿದ್ರು, ಇವ್ರು ಹೇಳಿದ್ರು, ನಮಗೆ ಮಕ್ಕಳು ಅಂತ್ಯ ಸಂಸ್ಕಾರ ಮಾಡಬೇಕು, ಮಕ್ಕಳ ಅಂತ್ಯ ಸಂಸ್ಕಾರ ನಾವು ಮಾಡುವ ಕಾಲ ಬಂತಲ್ಲ ಅನ್ನುವಂಥ ನೋವಿದೆ ಅಂತ ಹೇಳುವಂತದ್ದು ನಾವು ಹೇಳಿದ್ರು. ಆ ನೋವಿಗಿಂತ ಇದು ಹೆಚ್ಚಲ್ಲ, ನೀವು ಅದನ್ನು ಕೊಡಿಸಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಈ ಚಳವಳಿ ಮಾಡುವಂತ ಅವಶ್ಯಕತೆಯನ್ನ ನಿರ್ಮಾಣ ಮಾಡಿದಂತ ಎಲ್ಲ ವ್ಯವಸ್ಥೆಗೆ, ಆ ವ್ಯವಸ್ಥೆಯ ಕಾರಣೀಕರ್ತರಿಗೆ ನಾನು ಧಿಕ್ಕಾರವನ್ನು ಕೂಗ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಭಾರತ.